Hi friends, tasting infinity ಚಾನಲ್ಲಿಗೆ ಸ್ವಾಗತ. ಇವತ್ತು ನಾನು ತೋರಿಸ್ಕೊಡ್ತಾ ಇರುವುದು ವರಗು ರವೆ ದೋಸೆ ಹಾಗೂ ಇಡ್ಲಿ. ಇದು ತುಂಬಾ ಈಸಿ. 4 ಕಪ್ಪು ವರಗು ರವೆಯನ್ನು ತೆಗೆದುಕೊಳ್ಳಬೇಕು. 4 ಕಪ್ಪು ರವೆ ತೆಗೆದುಕೊಂಡು 1 ಕಪ್ಪು ಅದೇ ಗ್ಲಾಸ್ ಅಳತಿ ಅಕ್ಕಿಯನ್ನು ತೆಗೆದುಕೊಳ್ಳಿ, ರೈಸ್. ಇದನ್ನು 2-3 ಟೈಮ್ ಚೆನ್ನಾಗಿ ತೊಳೆಯಬೇಕು. ಚೆನ್ನಾಗಿ ತೊಳೆದು ನೀರು ಹಾಕಿ ನೆನೆಯಲು ಬಿಡಬೇಕು 4 ತಾಸು. ಹಾಗೆ ಅದೇ ಕಪ್ ಅಳತಿ ಉದ್ದಿನಬೇಳೆ ಕೂಡ ತೆಗೆದುಕೊಳ್ಳಬೇಕು. ಅದಕ್ಕೆ 1 ಟೇಬಲ್ ಸ್ಪೂನ್ ಮೆಂತ್ಯ ಕಾಳನ್ನು ಕೂಡ ಹಾಕಿಕೊಳ್ಳಿ. ಇದನ್ನು ಕೂಡ 2 ಟೈಮ್ ಚೆನ್ನಾಗಿ ತೊಳೆದುಕೊಳ್ಳಿ. ಇದಕ್ಕೂ ಕೂಡ ನೀರನ್ನು ಹಾಕಿ ಇದು ಕೂಡ ಎಲ್ಲ ಸೇರಿ ರವೆ ಹಾಗೂ ಉದ್ದಿನಬೇಳೆ 4 ತಾಸು ನೆನೆಯಲು ಬಿಡಿ. ಅವಲಕ್ಕಿಯನ್ನು ಹಾಗೆ ಇಟ್ಟುಕೊಳ್ಳಿ. ರುಬ್ಬುವಾಗ 1 ನಿಮಿಷ ನೆನೆಸಿದರೆ ಸಾಕು, ತುಂಬಾ ರುಬ್ಬುವುದಕ್ಕೆ ಈಸಿಯಾಗಿ ಬರುತ್ತೆ. ಇವಾಗ ವರಗು ರವೆ ಹಾಗೂ ಅಕ್ಕಿ ನೆಂದ ಅಕ್ಕಿಯನ್ನು ಹಾಕಿಕೊಳ್ಳಿ. ಅರ್ಧ ಕಪ್ ಅವಲಕ್ಕಿಯನ್ನು ಹಾಕಿ ಇದನ್ನು ದೋಸೆ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ರುಬ್ಬಿಕೊಳ್ಳಿ. ಒಂದು ಪಾತ್ರೆಗೆ ಎತ್ತಿಟ್ಟುಕೊಂಡು ಹಾಗೆ ಉದ್ದಿನಬೇಳೆ, ನೆನೆಸಿಟ್ಟ ಉದ್ದಿನಬೇಳೆ ಹಾಗೂ ಮೆಂತ್ಯಕಾಳನ್ನು ಕೂಡ ನುಣ್ಣಗೆ ರುಬ್ಬಿಕೊಳ್ಳಿ. ಬಬ್ಬಲ್ಸ್ ಬರುವ ತನಕ ರುಬ್ಬಿ. ಇದನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡಿ. ಈ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅಥವಾ 1 ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ 1-2 ನಿಮಿಷ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿ. ಗಟ್ಟಿಯಾಗಬಾರ್ದು ಅಥವಾ ನೀರಿನ ಥರನೂ ಇರಬಾರ್ದು. ದೋಸೆ ಇಡ್ಲಿ ಬರುವ ಹದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ಟುಕೊಳ್ಳಬೇಕು. ಇದನ್ನು 8ರಿಂದ 10 ತಾಸು ನೈಟು ನೆನೆಯಲು ಬಿಡಿ. ಮಾರ್ನಿಂಗ್ ಎದ್ದ ತಕ್ಷಣ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇಡ್ಲಿ ಹಿಟ್ಟಿಗೆ ಸ್ವಲ್ಪ ಗಟ್ಟಿ ಇದ್ದರೆ ಇಡ್ಲಿ ಇದಾಗುತ್ತೆ. ದೋಸೆ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಹಾಗೆ ದೋಸೆ ಹಂಚಿಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ, ನಿಮಗೆ ಬೇಕನ್ಸಿದರೆ, ನಾನ್ಸ್ಟಿಕ್ ಇದ್ದರೆ ಬೇಕಾಗುವುದಿಲ್ಲ. ಇದಕ್ಕೆ ಹಿಟ್ಟನ್ನು ಹಾಕಿ ದೋಸೆ ಹಾಕಿಕೊಳ್ಳಿ. ಇದಕ್ಕೆ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಅದು ನಿಮಗೆ ಇಷ್ಟ ಇದ್ದರೆ ಹಾಕಿಕೊಳ್ಳಿ, ಹಾಗೆ ಕೂಡ ಮಾಡಿಕೊಳ್ಳಬಹುದು. ಈ ದೋಸೆ ಎರಡು ಕಡೆ ಬೇಯಿಸಬೇಕು. ನೋಡಿ, ಈ ಕಡೆನೂ ಬೇಯಿಸಬೇಕು, ಹಿಂದ್ಗಡೆ ಕೂಡ ಬೇಯಿಸಬೇಕು. ಇವಾಗ ನೋಡಿ, ವರಗು ರವೆ ದೋಸೆ ರೆಡಿ ಆಗ್ತಾ ಇದೆ.
ವರಗು ರವೆ ದೋಸೆ ರೆಡಿ. ಇವಾಗ ಅದೇ ಹಿಟ್ಟಿನಲ್ಲಿ ಇಡ್ಲಿ ಹೇಗೆ ಮಾಡುವುದಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಕೂಡ ತುಂಬ ಸುಲಭ. ಒಂದೇ ಹಿಟ್ಟಿನಲ್ಲಿ ಇಡ್ಲಿ ಮಾಡಬಹುದು, ದೋಸೆವೂ ಮಾಡಬಹುದು. ನಿಮಗೆ ವೆಜಿಟೇಬಲ್ಸ್ ಬೇಕಂದರೆ ಹಾಕಿಕೊಂಡು ಮಾಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ಲಿ ಪ್ಲೇಟಿಗೆ ಹಾಕಿಕೊಳ್ಳಿ. ಇಡ್ಲಿ ಪ್ಲೇಟಿಗೆ ಹಾಕಿ ಇಡ್ಲಿ ಕುಕ್ಕರಲ್ಲಿ 15 ನಿಮಿಷ ಬೇಯಿಸಿ ಸಾಕು. ಇಡ್ಲಿ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಡ್ಲಿ ದೋಸೆ ವರಗು ರವೆ ಇಡ್ಲಿ ರೆಡಿಯಾಗಿದೆ. ಆರೋಗ್ಯಕರವಾದ ರೆಸಿಪಿ. ನನ್ನ ಚಾನಲ್ಲಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡುತ್ತಿರುವವರು ಕೂಡ ಹಾಗೆ ಒಂದು ಟೈಮ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಂದ್ಸರಿ ಬೆಲ್ ಐಕನ್ ಒತ್ತಿ. Thank you to all friends.